ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕನ್ನಡ ವಿಲೇಜ್ ಫ್ಯಾಮಿಲಿ ವ್ಲಾಗ್ಸ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನಾವಿವತ್ತು belagavi ಜಿಲ್ಲೆಯಲ್ಲಿರುವಂತಹ ಪ್ರಸಿದ್ಧ ಸುಂದರವಾದ ಪ್ರಕೃತಿಯ ಸೌಂದರ್ಯದಲ್ಲಿ ನೆಲೆಸಿರುವಂತಹ ಒಂದು ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ದೆಬ್ಬ ಹತ್ತಿ ಹೋಗೋದು ನೋಡೋಣ ಇಲ್ಲ. ಈ ಕಡೆ ನೋಡ್ರಿ.
ನಾವೀಗ ಎಲ್ಲಿಗೆ ಬಂದಿದ್ದೀವಪ್ಪ ಅಂದ್ರ belagavi ಜಿಲ್ಲೆಯಲ್ಲಿ ಇರುವಂತಹ ಕಣಬರ್ಗಿ ಎಂಬ ಗ್ರಾಮದಲ್ಲಿ ಶಿವನ ಪ್ರತಿರೂಪವಾಗಿರುವಂತಹ ಶ್ರೀ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ.
ಬಸ್ ಬರ್ತಾವಲ್ಲ ಮತ್ತು ಬಸ್ ಸ್ಟ್ಯಾಂಡ್ ಮಟ್ಟ. ಅಷ್ಟೇ 1 ಕಿಲೋಮೀಟರ್. ಹ್ಞೂ, ಈಗ ಕಾಣಕತ್ತ ಈಗ ಮ್ಯಾಗ ಹತ್ತೋದೇನು ಕಾಣ.
ನೋಡಿ ಸ್ನೇಹಿತರೆ, ಎತ್ತರದ ಗುಡ್ಡದ ಮೇಲೆ ಇರುವಂತಹ ಈ ದೇವಸ್ಥಾನ ಪ್ರಶಾಂತವಾದ ಮತ್ತು ಸುತ್ತಲೂ ಹಸಿರಿನ ಬೆಟ್ಟ ಗುಡ್ಡಗಳ ನಡುವೆ ಈ ಸಿದ್ದೇಶ್ವರ ದೇವಸ್ಥಾನ ನೆಲೆಗೊಂಡಿದೆ.
ಹಾಂ.
ನೋಡಿ ವೀಕ್ಷಕರೇ, ಪ್ರಕೃತಿ ಸೌಂದರ್ಯದ ಜೊತೆಗೆ ಈ ದೇವಸ್ಥಾನ ದಿನೇ ದಿನೇ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ ಅಂದರೆ ತಪ್ಪಾಗಲಾರದು. ನೋಡಿ ಸ್ನೇಹಿತರೆ, ಎಷ್ಟೊಂದು ಸುಂದರವಾಗಿ ಈ ಸಿದ್ದೇಶ್ವರ ದೇವಸ್ಥಾನ ನಿಮಗೆ ಕಾಣ್ತಾ ಇದೆ ಅಂತ ತೋರಿಸ್ತಾ ಇದ್ದೇನೆ. ಅಂದ್ರೆ ಅತಿ ಎತ್ತರದ ಗುಡ್ಡದ ಮೇಲೆ ಈ ದೇವಸ್ಥಾನ ಇದೆ ಎಂದು ಹೇಳಬಹುದು. ನಿಮಗೆ ನೋಡ್ತಾ ಇರಬಹುದು, ಅಲ್ಲೇ ಸಾಕಷ್ಟು ಸಂಖ್ಯೆಯಲ್ಲಿ ಸಣ್ಣ ಸಣ್ಣ ವಿವಿಧ ದೇವರುಗಳ ಮೂರ್ತಿಗಳು ನಮಗೆ ಕಾಣಸಿಗುತ್ತವೆ. ಬಸವಣ್ಣನ ವಿಗ್ರಹ ಇರಬಹುದು, ಗಣೇಶ ವಿಗ್ರಹ, ಹಾಗೆ ಬ್ರಹ್ಮದೇವರ ವಿಗ್ರಹ, ಇಂತಹ ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ಮೂರ್ತಿಗಳು ಕಾಣಸಿಗುತ್ತವೆ ಅಲ್ಲಿ ಇಲ್ಲಿ. ಮತ್ತು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡಬಹುದು. ಹಾಗೆ ಈಶ್ವರ ಲಿಂಗವನ್ನು ಸಹ ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ, ನೋಡಬಹುದು. ಸಣ್ಣ ಸಣ್ಣ ಗುಡಿಗಳು ಸಹ ಇಲ್ಲಿ ಕಾಣಲು ಸಿಗುತ್ತವೆ. ಮತ್ತು ಅತಿ ಎತ್ತರದ ಗುಡ್ಡದ ಮೇಲೆ ಇರುವಂತಹ ಈ ದೇವಸ್ಥಾನ, ಗುಡ್ಡದ ಮೇಲಿಂದ ನಿಂತು ನೋಡಿದರೆ ಇಡೀ belagavi ಜಿಲ್ಲೆಯ ನಗರವನ್ನು ನಾವು ಕಾಣಬಹುದು. belagavi ಯ ಹೊರವಲಯದ ಕಣಬರ್ಗಿ ಬಡಾವಣೆಯ ಸೆರಗಿನಲ್ಲಿ ಗುಡ್ಡದ ಮೇಲಿರುವ ಶ್ರೀ ಸಿದ್ದೇಶ್ವರ ದೇವಾಲಯದ ಆಕರ್ಷಕ ಪ್ರಕೃತಿ ಸಿರಿಯು ಭಕ್ತರೊಂದಿಗೆ ಪ್ರವಾಸಿಗರನ್ನು ಸೆಳೆಯುತ್ತಿದೆ. ಗುಡ್ಡದಲ್ಲಿರುವ ಈ ತಾಣದಲ್ಲಿ ಹಲವು ದೇವಾಲಯಗಳಿವೆ. ಶಿಲಾಸ್ತರದ ಗವಿಯಲ್ಲಿರುವ ಶ್ರೀ ಸಿದ್ದೇಶ್ವರ ದೇವರೊಂದಿಗೆ ಮಾರುತಿ, ಗಣೇಶ, ಬ್ರಹ್ಮ, ಕೃಷ್ಣ, ರಾಮಲಿಂಗ, ಬಸವಣ್ಣ ಮೊದಲಾದ ದೇಗುಲಗಳಿವೆ. ಸುತ್ತಲೂ ಹಚ್ಚ ಹಸಿರಿನ ವಾತಾವರಣ ಮನಸ್ಸಿಗೆ ಮುದ ನೀಡುತ್ತದೆ. ಮಕ್ಕಳ ಆಟಕ್ಕೆ ಉದ್ಯಾನ ನಿರ್ಮಿಸಲಾಗಿದೆ. ದೇವಾಲಯದ ಮೇಲಿಂದ ನಿಂತು ವೀಕ್ಷಿಸಿದರೆ ನಗರದ ಚಿತ್ರಣವನ್ನು ಕಣ್ತುಂಬಿಕೊಳ್ಳಬಹುದು. ಅಂದ್ರೆ belagavi ಜಿಲ್ಲೆಯ ಇಡೀ ಜಿಲ್ಲೆಯನ್ನು ನಾವು ಈ ಗುಡ್ಡದ ಮೇಲಿಂದ ನಿಂತು ನೋಡಿದರೆ ಇಡೀ belagavi ಜಿಲ್ಲೆಯ ನಗರ ನಮ್ಮ ಕಣ್ಮುಂದೆ ಕಾಣುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿನ ಪ್ರಮುಖ ಪ್ರವಾಸಿ ತಾಣವಾಗಿ ಹೊರಹೊಮ್ಮಿದೆ.
ವಿಶೇಷವಾಗಿ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಬರುವುದು ಸಾಮಾನ್ಯವಾಗಿದೆ. ಮತ್ತು ವಾರಾಂತ್ಯದಲ್ಲಿ ಅಂದರೆ ಶನಿವಾರ ಇರಬಹುದು, ರವಿವಾರ ಇರಬಹುದು, ಬಹಳಷ್ಟು ಮಂದಿ ಕುಟುಂಬ ಸಮೇತವಾಗಿ ಬಂದು ದೇವರ ದರ್ಶನ ಪಡೆದು ನಿಸರ್ಗದ ಮಡಿಲಲ್ಲಿ ಬುತ್ತಿ ಊಟ ಮಾಡುವುದು ಕೂಡ ಇಲ್ಲಿ ಕಂಡು ಬರುತ್ತದೆ ನೋಡಿ. ಮಳೆಗಾಲದ ಸಂದರ್ಭದಲ್ಲಿ ಗುಡ್ಡದ ಮೇಲಿಂದ ತುಂಬಾ ಚಿಕ್ಕ ಗವಿಗಳು ಗಮನ ಸೆಳೆಯುತ್ತವೆ. ಬೆಳಿಗ್ಗೆ ಹಾಗೂ ಸಂಜೆ ವಾಯುವಿಹಾರ ಮತ್ತು ಜಾಗಿಂಗ್ಗೆ ಪ್ರಶಸ್ತ ಸ್ಥಳವಾಗಿಯೂ ಗುರುತಿಸಿಕೊಂಡಿದೆ. ಮೇಲಿಂದ ಕಾಣುವ ಮನಮೋಹನ ಪರಿಸರದ ನೋಟವು ಮೆಟ್ಟಿಲುಗಳನ್ನು ಹತ್ತಿ ಹೋದಾಗ ಆಗುವ ಆಯಾಸವನ್ನು ಮರೆಸುತ್ತದೆ. ಬಂಡೆ ಮಧ್ಯದ ಗವಿಯಲ್ಲಿರುವ ಸಿದ್ದೇಶ್ವರನ ಬಗ್ಗೆ ಹಲವು ರೋಚಕ ಕಥೆಗಳಿವೆ. ಎಲ್ಲಾ ಧರ್ಮೀಯರು ಕೂಡ ನಡೆದುಕೊಳ್ಳುವುದು ವಿಶೇಷ. ಶ್ರಾವಣ ಮಾಸದಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತವೆ. ಮಹಾರಾಷ್ಟ್ರ ಹಾಗೂ ಗೋವಾದಿಂದಲೂ ಇಲ್ಲಿಗೆ ಭಕ್ತರು ಬರುತ್ತಾರೆ.
ಗುಡ್ಡದ ಮೇಲೆ ಐತೆ ಅದು.
ಇತ್ತೀಚಿನ ದಿನಗಳಲ್ಲಿ ಇದು ಅಭಿವೃದ್ಧಿ ಕಾಣುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದು ಹೇಳಕ್ ಇಷ್ಟಪಡ್ತೀನಿ.
ಕಡೆ ನೋಡ್ರಿ.
ಮತ್ತು ಇದು ಕುಟುಂಬ ಸಮೇತ ಪಿಕ್ನಿಕ್ಗೆ ಪ್ರಶಸ್ತ ಸ್ಥಳ ಎನಿಸಿದೆ ಅಂದರೆ ತಪ್ಪಾಗಲಾರದು.
ದೇವ್ರ ಮಾತಾಡತ್ತಾರ.
ಇನ್ನು ಇಲ್ಲಿ ಎಲ್ಲಾ ಜನಪ್ರತಿಗಳು, ಭಕ್ತರು ಹಾಗೂ ಸ್ಥಳೀಯರ ಸಹಕಾರದಿಂದ ದೇವಾಲಯದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೂ ನಡೆಸಲಾಗುತ್ತಿದೆ ಎಂದು ಹೇಳಬಹುದು.
ಈ ಕಡೆ.
ಯಾಕಂದ್ರೆ ಇದು ಐತಿಹಾಸಿಕ ಸ್ಥಳ ಆಗಿರುವುದರಿಂದ ಭಕ್ತರು ಜಾಗೃತ ಕ್ಷೇತ್ರವಾಗಿ ಗುರುತಿಸಿಕೊಂಡಿದೆ ಎಂದು ಹೇಳಬಹುದು.